ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮಿಥುನ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಯುಗಾದಿ ಹಬ್ಬ ಭವಿಷ್ಯ ಹೇಗಿದೆ ಮಿಥುನ ರಾಶಿಯವರದು ಅನ್ನುವಂಥ ವಿಚಾರವನ್ನ ಮಿಥುನ ರಾಶಿಯವರು ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀ ಕ್ರೋಧಿನಾಮ ಸಂವತ್ಸರ 9 ಏಪ್ರಿಲ್ 2024ರಿಂದ 29 ಮಾರ್ಚ್ 2025ರ ವರ್ಷ ಭವಿಷ್ಯ ಕಾರ್ಯಕ್ರಮ. ನಿಮ್ಮ ಹೆಸರು ನಿಮ್ಮಲ್ಲಿ ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ, ನಿಮ್ಮ ಜಾತಕಗಳಿಲ್ಲ ಅಂದ್ರೆ, ನಿಮ್ಮ ಹೆಸರಿನ ಮುಖಾಂತರ ನೀವು ನಿಮ್ಮ ರಾಶಿಯನ್ನ ತಿಳ್ಕೋಬಹುದು. ಕ ಅಕ್ಷರ ಕವಿತಾ, ಕಿ ಅಕ್ಷರ ಕು ಅಂದ್ರೆ ಕುಸುಮ, ಕಿ ಕೀರ್ತನ, ಘ ಛ ಅಕ್ಷರ ಕೆ ಕೆಂಪೇಗೌಡ, ಕೋ ಕೋಕಿಲ, ಹ ಅಕ್ಷರ ಹಂಪನ. ಈ ತರ ನಿಮ್ಮ ಹೆಸರುಗಳು ಇದ್ರೆ ನಿಮ್ಮ ನಾಮ ನಕ್ಷತ್ರದಂತೆ ನಿಮ್ಮ ರಾಶಿ ಮಿಥುನ ರಾಶಿ ಆಗುತ್ತೆ. ಡೇಟ್ ಆಫ್ ಬರ್ತ್ ಇಲ್ಲದೆ ಇರೋರಿಗೆ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಈ ವರ್ಷ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. 9ನೇ ತಾರೀಕೆ ಯುಗಾದಿ ಹಬ್ಬ. ಚಾಂದ್ರಮಾನ ಪದ್ಧತಿಯಂತೆ ಎರಡು ರೀತಿಯಲ್ಲಿ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಒಂದು ಚಾಂದ್ರಮಾನ ಪದ್ಧತಿ, ಇನ್ನೊಂದು ಸೌರಮಾನ ಪದ್ಧತಿ. ಚಾಂದ್ರಮಾನ ಪದ್ಧತಿಯಂತೆ ಚೈತ್ರ ಮಾಸ ಶುಕ್ಲ ಪ್ರತಿಪದ ಮಂಗಳವಾರ 9 ಏಪ್ರಿಲ್ 2024 ಚಾಂದ್ರಮಾನ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾ ನಾವು ಪಂಚಾಂಗವನ್ನ ಕೂಡ ಶ್ರವಣ ಮಾಡಬೇಕು. ಸೌರಮಾನ ಪದ್ಧತಿಯಂತೆ 13 ಏಪ್ರಿಲ್ 2024 ಶನಿವಾರ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಇದು ಶ್ರೀ ಕ್ರೋಧಿನಾಮ ಸಂವತ್ಸರ ಹೇಗಿರುತ್ತೆ ಫಲಾನುಫಲ ಅನ್ನಂತ ವಿಚಾರವನ್ನು ಕೂಡ ತಿಳಿಸ್ತೀನಿ. 2019-20 ಯುಗಾದಿ ಭವಿಷ್ಯ ಹೇಳ್ಬೇಕಾದ್ರೆ ಹೇಳಿದ್ದೆ, 2019ರಲ್ಲಿ ಇಡೀ ವಿಶ್ವದಲ್ಲಿ ಸಾಂಕ್ರಾಮಿಕ ರೋಗ ಅನ್ನೋದು ಹರಡುತ್ತೆ. 2020 ಯುಗಾದಿ ಭವಿಷ್ಯ ಹೇಳ್ಬೇಕಾದ್ರೆ ಹೇಳಿದ್ದೆ, ಇಡೀ ಭಾರತ ದೇಶದಲ್ಲೂ ಕೂಡ ಸಾಂಕ್ರಾಮಿಕ ರೋಗ ಅಂದ್ರೆ ಕೋವಿಡ್-19 ಅನ್ನೋದು ಹರಡುತ್ತೆ ಅನ್ನೋದನ್ನ, ಸಾಂಕ್ರಾಮಿಕ ರೋಗ ಹರಡುತ್ತೆ ಅನ್ನುವಂಥ ವಿಡಿಯೋ ಹೇಳಿದ್ದೀನಿ. ಈಗಲೂ ಕೂಡ ನೀವು ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡ್ಬೋದು. ಹಾಗಾದ್ರೆ ಈ ವರ್ಷ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಯುದ್ಧದ ಭೀತಿ ಇದೆ. ರಾಜರುಗಳ ಯುದ್ಧದ ಭೀತಿ ಅಂದ್ರೆ ದೇಶ ದೇಶಗಳು ಯುದ್ಧ ಮಾಡೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆಯಲ್ಲ ಯುಕ್ರೇನ್ ಪರಿಸ್ಥಿತಿ, ಪ್ರಜೆಗಳೆಲ್ಲ ಏನಾದ್ರು ದರಿದ್ರರಾದರು. ಅದಕ್ಕೆ ಇವು ರಾಜರುಗಳು ಮಾಡೋ ಕೆಲಸ ಅಥವಾ ದೇಶ ದೇಶಗಳು ವಿಸ್ತಾರವಾದ ನೀತಿ ಚೀನಾ ದೇಶದ್ದು, ಅವ್ರದ್ದೇನು ಬೇರೆ ದೇಶವನ್ನ ಕಬಳಿಸ್ಬೇಕು, ಪಕ್ಕದ ರಾಜ್ಯ ದೇಶಗಳನ್ನ ಆಕ್ರಮಿಸ್ಬೇಕು, ಅದನ್ನ ಅನುಭವಿಸ್ಬೇಕು ಅನ್ನುವಂತಹ ನೀತಿಯಿಂದ ಯುದ್ಧಗಳಾಗುವ ಸಾಧ್ಯತೆ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಇನ್ನೂ ಅತಿ ಹೆಚ್ಚಾಗುವ ಸಾಧ್ಯತೆಗಳಿದೆ. ಆದ್ರಿಂದ ನಾವೆಲ್ಲ, ಯಾಕೆಂದ್ರೆ ನಾವು ಭಾರತದಲ್ಲೇ ಇರ್ಬೋದು, ಇಡೀ ವಿಶ್ವನೇ ಕನೆಕ್ಟ್ ಆಗಿದೆ ಅಲ್ವಾ? ಇಲ್ಲಿರೋರು ಅಲ್ಲಿದ್ದೀರಾ, ಅಲ್ಲಿರೋರು ಇಲ್ಲಿರ್ತೀರಾ, ಎಲ್ಲ ಒಂದು ದೇಶ ಮತ್ತೊಂದು ದೇಶದ ಮೇಲೆ ಈಗ ಡಿಪೆಂಡೆಂಟ್. ಅವಾಗೆಲ್ಲ ಏನಿರ್ಲಿಲ್ಲ, ಹಡಗುಗಳಲ್ಲೇ ಓಡಾಡಬೇಕಾಗಿತ್ತು. ಅದಾದ್ಮೇಲೆ ಈಗ ಎಲ್ಲ ಫ್ಲೈಟ್ ಎಲ್ಲ ಬಂದಿರೋದ್ರಿಂದ ಒಂದು ದೇಶ ಮತ್ತೊಂದು ದೇಶದ ಮೇಲೆ ಡಿಪೆಂಡೆಂಟ್ ಆಗಿರೋದ್ರಿಂದ ಇಡೀ ವಿಶ್ವಕ್ಕೆ ಇದರ ಎಫೆಕ್ಟ್ ಆಗುವ ಸಾಧ್ಯತೆಗಳಿದೆ. ಯುದ್ಧ ಭೀತಿ ಉಂಟಾಗುತ್ತೆ, ಇಡೀ ಪ್ರಪಂಚದಲ್ಲಿ ಬೆಂಕಿ ಅವಘಡಗಳು ಉಂಟಾಗುತ್ತೆ, ವಿದ್ಯುತ್ ಶಕ್ತಿಯಿಂದ ತೊಂದರೆಗಳಾಗುತ್ತೆ. ಕರೆಂಟ್ ಸಡನ್ ಕರೆಂಟು ಎಲ್ಲೋ ಬೆಂಕಿ ಹತ್ಕೊಂಡ್ಬಿಡೋದು, ಅಥವಾ ಗಾಡಿಗಳಲ್ಲಿ ವಾಹನಗಳಿಗೆ ಬೆಂಕಿ ಹಚ್ಕೊಂಡ್ಬಿಡೋದು, ಅಗ್ನಿ ಭಯ, ಬೆಳೆ ಕಡಿಮೆ ಆಗೋದು. ಯಾಕಂದ್ರೆ ನಮ್ಗೆಲ್ಲ ಬಹಳ ಊಟಕ್ಕೆ ಬೇಕಾಗಿರೋದು ಬೆಳೆ, ಕ್ಷಾಮ ಬಾಧೆ ಹೆಚ್ಚಾಗುವಂಥದ್ದು. ಹಾಗೆ ರೈತರುಗಳು ಕೇಳ್ತೀರಾ ಏನಾಗುತ್ತೆ, ಮಳೆ ಬೆಳೆ ಈ ವರ್ಷ ಮಧ್ಯಮವಾಗಿರುತ್ತೆ. ಈ ವರ್ಷ ರಾಜ ಕುಜಗ್ರಹ, ಮಂತ್ರಿ ಶನಿಗ್ರಹ ಆಗಿದ್ದಾರೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ಫಲಾನುಫಲವನ್ನ ತಿಳಿಸ್ತಾ, ಹಾಗಾದ್ರೆ ಮಿಥುನ ರಾಶಿಯವರಿಗೆ ಗುರುಜಿ ಧನ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಇಷ್ಟು ದಿವಸ ಗುರು ಬಲ ಇತ್ತು, ಈಗ ಗುರು ಬಲ ಇಲ್ಲ. ಗುರು ಲಾಭಸ್ಥಾನದಿಂದ ವ್ಯಯಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಯಾವ ರೀತಿ ಧನ ಪ್ರಾಪ್ತಿಯಾಗುತ್ತೆ? ಗುರು ಅಂದ್ರೆ ಧನಂ, ಧನಂ, ಗುರು ಅಂದ್ರೇನೆ ಧನ, ಧನಕ್ಕೆ ಕಾರಕ ಗ್ರಹ. ಗುರು ಅಂದ್ರೆ ಗೌರವಗಳಿಗೆ ಕಾರಕ ಗ್ರಹ. ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂದ್ರೆ ಗೌರವಗಳು ಸಿಗಲ್ಲ, ಧನ ಇಲ್ಲ ಅಂದ್ರೆ ಜನ ಬೆಲೆ ಕೊಡಲ್ಲ. ಆದ್ರಿಂದ ಇವತ್ತು ನಿಮಗೆ ಯಾವ ರೀತಿ ಧನ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ಕಂದಾಯ, ಯಾವುದೇ ಒಂದು ಸರ್ಕಾರ ಆಗಿದ ತಕ್ಷಣ ಏನ್ ನೋಡುತ್ತೆ? ರೆವಿನ್ಯೂ ನೋಡುತ್ತೆ. ಸರ್ಕಾರದಲ್ಲಿ ರೆವಿನ್ಯೂ ಹೇಗಿದೆ ಅಲ್ವಾ? ರೆವಿನ್ಯೂ ನೋಡ್ಕೊಂಡು ಅದನ್ನ ರೆವಿನ್ಯೂ ಸರಿಯಾಗಿ ಮೇಂಟೈನ್ ಮಾಡ್ತಿರೋರು ಅಂದ್ರೆ ಸಿದ್ದರಾಮಯ್ಯನವರು ಅಲ್ವಾ? ಎಲ್ಲರಿಗೂ ಕೂಡ, ಎಲ್ಲಾ ಜನಾಂಗದವ್ರಿಗೂ ಕೂಡ ಅವ್ರೇನ್ ಮಾಡಿದ್ದಾರೆ, ಫ್ರೀ ಬಸ್ಸು ಅಲ್ವಾ, ಆ ತರ ಎಲ್ಲ ಹೆಣ್ಮಕ್ಳಿಗೂ ಕೂಡ ಫ್ರೀಯಾಗಿ ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ಓಡಾಡ್ಬೋದು, ಶಕ್ತಿ ಯೋಜನೆ, ಈ ತರ ಅದನ್ನ ರೆವಿನ್ಯೂ ಯಾವ ರೀತಿ ನೀವು ಮ್ಯಾನೇಜ್ಮೆಂಟ್ ಮಾಡ್ತೀರಾ ಅನ್ನೋದು ಕೂಡ ಮುಖ್ಯ. ಹಾಗಾದ್ರೆ ಈಗ ನಮ್ಮ ಇಂಡಿವಿಜುವಲ್ ಜಾತಕ, ಅದು ರಾಜಕಾರಣ ಆಯ್ತು. ಗ್ರಹಗತಿಗಳು ರಾಶಿ ಪರಿವರ್ತನೆ, ಲೋಕಸಭಾ ಎಲೆಕ್ಷನ್ ರಿಸಲ್ಟ್ಸ್ ಇದೆ ಜೂನ್ ತಿಂಗಳಲ್ಲಿ. ಹಾಗಾದ್ರೆ ಯಾವ ರೀತಿ ಫಲಾನುಫಲ? ಗುರುಗ್ರಹ ರಾಶಿ ಪರಿವರ್ತನೆ ಆಗ್ತಾನೆ, ಶನಿ ಮಹಾತ್ಮ ಕುಂಭ ರಾಶಿಯಲ್ಲೇ ಸಂಚಾರ ಆಗ್ತಾನೆ ಈ ವರ್ಷ. ರಾಹು ಕೇತುಗಳು ಮೀನರಾಶಿ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ. ನಾನು ಯುಗಾದಿ ವರ್ಷ ಭವಿಷ್ಯ ಹೇಳ್ಬೇಕಾದ್ರೆ ಬಹಳ ಮುಖ್ಯವಾಗಿ 4 ಗ್ರಹಗಳನ್ನ ತಗೊಂತೀನಿ. ಯಾಕೆಂದ್ರೆ ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ, ಶನಿದೇವರು 2 ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ, ರಾಹು ಕೇತುಗಳು 1.5 ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗ್ತಾರೆ.
ಹಾಗಾದ್ರೆ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಹಾಗಾದ್ರೆ ಮಿಥುನ ರಾಶಿಯವರು ಮೃಗಶಿರಾ ನಕ್ಷತ್ರ, ಆರಿದ್ರಾ ನಕ್ಷತ್ರ, ಪುನರ್ವಸು ನಕ್ಷತ್ರ, ಮೂರು ನಕ್ಷತ್ರಗಳು ಮಿಥುನ ರಾಶಿಯಲ್ಲಿ ಇದೆ. ಹಾಗಾದ್ರೆ ನೀವು ಮೃಗಶಿರಾ ನಕ್ಷತ್ರ ನಿಮ್ಗೆಲ್ಲ ಗೊತ್ತಿರುತ್ತೆ, ನಿಮ್ಮ ಜನ್ಮ ನಕ್ಷತ್ರಗಳು ಗೊತ್ತಿರುತ್ತೆ. ದೇವಸ್ಥಾನಗಳಲ್ಲಿ ಜನ್ಮ ನಕ್ಷತ್ರ ಹೇಳ್ತೀರಿ, ಗೋತ್ರ ಹೇಳ್ತೀರಿ, ಅವಾಗ ನಿಮ್ಗೆ ಪೂಜೆಗಳು, ನಿಮ್ಮ ಕುಲ ದೇವರ ಹೆಸರು ಹೇಳ್ತೀರಿ, ಅವಾಗ ಪೂಜೆಗಳು ನಡೆಯುತ್ತೆ. ಆಗ ನಿಮಗೆ ಮೃಗಶಿರಾ ನಕ್ಷತ್ರದಲ್ಲಿ ನೀವು ಜನಿಸಿದ್ರೆ ನಿಮಗೆ ಹೇಗೆ ಫಲಾನುಫಲ, ಎಷ್ಟು ತರ ಫಲ ಅಂದಾಗ ವರ್ಷವನ್ನ ನಾನು ನಾಲ್ಕು ನಾಲ್ಕು ತಿಂಗಳಾಗಿ ಮೂರು ಭಾಗವನ್ನಾಗಿ ಮಾಡ್ಕೊಂತೀನಿ. ಪ್ರಥಮ, ದ್ವಿತೀಯ ಮತ್ತೆ ತೃತೀಯ ಅಂತ. ನಿಮಗೆ ಹೇಗೆ ಆದಾಯ, ಗೌರ್ಮೆಂಟ್ ಏನ್ ಮಾಡುತ್ತೆ, ವರ್ಷಕ್ಕೊಂದ್ಸಲ ನಿಮಗೆ ನಿಮ್ಗೆ ಎಷ್ಟು ಲಾಭ, ಸರ್ಕಾರಕ್ಕೆ ಎಷ್ಟು ಲಾಭ ಬಂತು, ಏನೇನ್ ನಾವು ಮಾಡ್ತೀವಿ ಅನ್ನೋದೆಲ್ಲ ಹೇಳ್ತಾರೆ. ಹಾಗೆ ನಾನು ನಿಮಗೆ ಈಗ ಮೃಗಶಿರಾ ನಕ್ಷತ್ರದವ್ರಿಗೆ ಆದಾಯ ಫಸ್ಟ್ 4 ತಿಂಗಳು ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು. ಅಂದ್ರೆ ಗುರುಜಿ ನನಗೆ ಕನ್ನಡ ಅಷ್ಟು ಚೆನ್ನಾಗಿ ಬರಲ್ಲ, ಚೈತ್ರ ವೈಶಾಖ ಅಂತ ಗೊತ್ತಾಗಲ್ಲ, ಇಂಗ್ಲಿಷಲ್ಲಿ ಹೇಳಿ ಅಂದಾಗ March, April, April May, May June, June ಜುಲೈಯಲ್ಲಿ ಆಷಾಢ ಮಾಸ ಬರುತ್ತೆ. ಅಲ್ಲಿವರೆಗೂ ಅದನ್ನ ಪ್ರಥಮ. ಆ ಟೈಮಲ್ಲಿ ಮೃಗಶಿರಾ ನಕ್ಷತ್ರದವರಿಗೆ ಆದಾಯ 6ರಷ್ಟು ಆದಾಯ ಹೆಚ್ಚಾಗಿ ಬರುತ್ತೆ. ಇನ್ನು ಅದಾದ 4 ತಿಂಗಳು ಅಂದ್ರೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸಗಳು. ಈ 4 ತಿಂಗಳು ಅಂದ್ರೆ ಇಂಗ್ಲಿಷಲ್ಲಿ July August, August September, September October, October November ಅಲ್ಲಿ ಮೃಗಶಿರಾ ನಕ್ಷತ್ರದವರಿಗೆ 2ರಷ್ಟು, ಎಷ್ಟು ಸಂಖ್ಯೆ ಹೆಚ್ಚಾಗುತ್ತೋ ಅಷ್ಟು ನಿಮಗೆ ದ್ರವ್ಯ ಲಾಭ, ಧನ ಲಾಭ ಆಗುತ್ತೆ. ಧನ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ಎಷ್ಟು ದುಡ್ಡು ಬರುತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಇನ್ನು ತೃತೀಯ ಅಂದ್ರೆ ಕೊನೆ 4 ತಿಂಗಳು Margashira, Pushya, Magha, Phalguna, November, December, December January, January February, February March, ಈ ಕೊನೆ 4 ತಿಂಗಳಲ್ಲಿ 2ರಷ್ಟು ಮೃಗಶಿರಾ ನಕ್ಷತ್ರದವರಿಗೆ ದ್ರವ್ಯ ಲಾಭ, ಧನ ಲಾಭ ಇರುತ್ತೆ. ಈ ಪ್ರಪಂಚದಲ್ಲಿ ಏನೇ ಬೇಕಾದ್ರೂ ದುಡ್ಡಿರ್ಬೇಕು. ಅದಕ್ಕೆ ದುಡ್ಡಿನ ವಿಚಾರ, ಧನ ವಿಚಾರ, ಕಂದಾಯ ವಿಚಾರ, ದುಡ್ಡು ಅಂದ್ರೆ ಒಂದೇ, ರೆವಿನ್ಯೂ ನಿಮಗೆ ಎಷ್ಟಿರುತ್ತೆ ಅನ್ನೋ ವಿಚಾರ ತಿಳಿಸುತ್ತೆ. ಇನ್ನ ಆರಿದ್ರ ನಕ್ಷತ್ರ, ಆರಿದ್ರ ನಕ್ಷತ್ರದವ್ರಿಗೆ ಹೇಗಿರುತ್ತೆ ಈ ವರ್ಷ, ಯುಗಾದಿ ವರ್ಷ ಅಂದಾಗ ಫಸ್ಟ್ 4 ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು, March April, April May, May June, June July. Aridra ನಕ್ಷತ್ರದವರಿಗೆ 1ರಷ್ಟು ನಿಮಗೆ ದ್ರವ್ಯ ಲಾಭ, ಧನ ಲಾಭ ಇರುತ್ತೆ. ಅದ ಅಂದ್ರೆ ಇನ್ನು ಕೊನೆ ಏನು ಎರಡನೇದು, ಇನ್ನು 4 ತಿಂಗಳು ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ, ಆಶ್ವೇಜ, ಕಾರ್ತಿಕ ಮಾಸ ಅಂದ್ರೆ July August, August September, September October, October November ಅಲ್ಲಿ ಶೂನ್ಯ, ಅಂದ್ರೆ ನಿಮಗೆ ಮಹಾಭಯ ಅನ್ನೋದು ಉಂಟಾಗುತ್ತೆ.
ಅದಕ್ಕೆ ಎಚ್ಚರವಾಗಿರ್ಬೇಕು. ಅದಾದ್ಮೇಲೆ ಕೊನೆ 4 ತಿಂಗಳು ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ, ಅದು ಕೂಡ ಶೂನ್ಯ. ಹೇಗೆ ಅಂದ್ರೆ November December, December January, January February, February March ಅಲ್ಲಿ ನಿಮಗೆ ಆರಿದ್ರ ನಕ್ಷತ್ರದವರಿಗೆ ಶೂನ್ಯ. ಅಂದ್ರೆ ಕೊನೆ 4 ತಿಂಗಳಲ್ಲಿ ಧನಹಾನಿ. ಅದಕ್ಕೆ ಧನದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸಿ ಆರಿದ್ರ ನಕ್ಷತ್ರದವರು. ಇನ್ನೊಂದು ರಾಶಿ ಯಾವ್ದು ಬರುತ್ತೆ? ಪುನರ್ವಸು ನಕ್ಷತ್ರ 1, 2, 3ನೇ ಪಾದ ಮಿಥುನ ರಾಶಿಯಲ್ಲಿ ಬರುತ್ತೆ. ಹಾಗಾದ್ರೆ ಪುನರ್ವಸು ನಕ್ಷತ್ರದ್ದು ಕೂಡ ಕಂದಾಯ ರೆವಿನ್ಯೂ ಹೇಗಿದೆ ಅನ್ನುವಂಥ ವಿಚಾರವನ್ನ ಕೂಡ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಪುನರ್ವಸು ನಕ್ಷತ್ರದವರಿಗೆ ಪ್ರಥಮ ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ಅಂದ್ರೆ March April, April May, May June, June ಜುಲೈವರೆಗೂ 4ರಷ್ಟು ನಿಮಗೆ ದ್ರವ್ಯ ಲಾಭ ಉಂಟಾಗುತ್ತೆ. ಆಮೇಲೆ ಅದಾದ ಕೊನೆ ದ್ವಿತೀಯ 4 ತಿಂಗಳು ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ, July August, August September, September October, October November ಅಲ್ಲಿ ಪುನರ್ವಸು ನಕ್ಷತ್ರದವ್ರಿಗೆ 1ರಷ್ಟು ನಿಮಗೆ ದ್ರವ್ಯ ಲಾಭ ಉಂಟಾಗುತ್ತೆ, ಧನ ಲಾಭ ಉಂಟಾಗುತ್ತೆ. ಮತ್ತೆ ಕೊನೆ 4 ತಿಂಗಳು ಹೇಗಿರುತ್ತೆ? ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ ಅಂದ್ರೆ November December, December January, January February, February March ಅಲ್ಲಿ 3ರಷ್ಟು, ತೃತೀಯ 3ರಷ್ಟು ನಿಮಗೆ ಧನ ಲಾಭ, ದ್ರವ್ಯ ಲಾಭ ಉಂಟಾಗುತ್ತೆ. ಪುನರ್ವಸು ನಕ್ಷತ್ರದವ್ರಿಗೆ ಪರವಾಗಿಲ್ಲ, ಚೆನ್ನಾಗಿ ಈ ವರ್ಷ ದ್ರವ್ಯ ಲಾಭ. ಮೃಗಶಿರ ನಕ್ಷತ್ರದವ್ರಿಗೂ ಪರವಾಗಿಲ್ಲ. ಆರಿದ್ರ ನಕ್ಷತ್ರದವರು ಸ್ವಲ್ಪ ಎಚ್ಚರವಾಗಿ ಇರಬೇಕು ಅನ್ನುವಂಥ ವಿಚಾರ ನೀವೀಗ ತಿಳ್ಕೊಂಡ್ರಿ. ಹಾಗಾದ್ರೆ ಈಗ ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾನುಫಲ? ಗ್ರಹಗಳು ಈಗ ಗುರುಬಲ ಇಲ್ಲ, ಗುರು ವ್ಯಯಸ್ಥಾನಕ್ಕೆ ಸಂಚಾರ ಆಗ್ಬಿಡ್ತಿದ್ದಾನೆ. ಏನು ಫಲಾನುಫಲ ಸಿಗುತ್ತೆ? ಶನಿ ಮಹಾತ್ಮ ಭಾಗ್ಯಸ್ಥಾನದಲ್ಲಿ ಸಂಚಾರ, ರಾಹು ದಶಮ ಸ್ಥಾನದಲ್ಲಿ ಸಂಚಾರ, ಕೇತು ಚತುರ್ಥ ಭಾವದಲ್ಲಿ ಸಂಚಾರ. ಹಾಗಾದ್ರೆ ಈ ಗ್ರಹಗಳು ನಿಮ್ಗೆ ಈ ವರ್ಷ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮ್ಮ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ದರೆ, ಅನುಕೂಲ ಅಂದ್ರೆ ಶನಿ ನೀಚನಾಗಿರಬಾರದು. ಕುಂಭರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗದಲ್ಲಿ ಶನಿ ದೇವರು ಅತಿ ಹೆಚ್ಚು ಬಿಂದುಗಳನ್ನ ಕೊಟ್ಟಿರ್ಬೇಕು. ಆಗ ಮನೆಯಲ್ಲಿ ಶುಭ ಕಾರ್ಯಗಳನ್ನ ನಡೆಸ್ತಾನೆ ಶನಿ ಮಹಾತ್ಮ. ನಿಮಗೆ ನೆಗೆಟಿವ್ ಕೊಡಲ್ಲ, ಶುಭ ಫಲಗಳನ್ನ ಕೊಡ್ತಾನೆ. ಮನೆ ಬದಲಾವಣೆ ಮಾಡ್ತೀರಿ, ಮಕ್ಕಳು ಪಡೆಯುವಂತಹ ಭಾಗ್ಯ. ಇನ್ನು ಕೆಲವರಿಗೆ ವಯಸ್ಸಾಗಿರೋರಿಗೆ ಮೊಮ್ಮಕ್ಕಳನ್ನ ಪಡೆಯುವಂತಹ ಭಾಗ್ಯ ಉಂಟಾಗುತ್ತೆ. ಕಳೆದುಕೊಂಡ ಭಾಗ್ಯ, ಯಾಕಂದ್ರೆ ಇದು ಭಾಗ್ಯಸ್ಥಾನ, ಕಳೆದುಕೊಂಡ ಭಾಗ್ಯವನ್ನ ಗಳಿಸ್ತೀರಿ. ದೈವ ಕಾರ್ಯಗಳು ಮಾಡ್ತೀರಿ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಕೂಡ ಮಾಡ್ತೀರಿ. ಶನಿ ಅನುಕೂಲಕರವಾಗಿದ್ದರೆ ಅಂಡರ್ಲೈನ್ ಮಾಡ್ಕೊಳ್ಳಿ. ನಿಮ್ಮ ಜಾತಕವನ್ನ ನೀವು ತೋರಿಸಿದಾಗ ನನಗೆ ಗೊತ್ತಾಗುತ್ತೆ ನಿಮಗೆ ಶನಿ ಅನುಕೂಲಕರವಾಗಿದ್ದಾನ, ಅನಾನುಕೂಲಕರವಾಗಿ ಇದಾನ.
ಇಲ್ಲ ಶನಿ ಅನಾನುಕೂಲಕರವಾಗಿದ್ದರೆ ನಿಮಗೆ ಮಾನಸಿಕ ವೇದನೆ, ಆದಾಯದಲ್ಲಿ ಕಡಿತ ಆಗುತ್ತೆ, ಬಡತನ ಉಂಟಾಗುತ್ತೆ, ಆಕಸ್ಮಿಕವಾಗಿ ಅಪಘಾತಗಳಾಗಿ ಪ್ರಯಾಣಗಳಲ್ಲಿ ತೊಂದರೆಯಾಗುವ ಸಾಧ್ಯತೆ ಇದೆ. ಅಂಡರ್ಲೈನ್ ಮಾಡ್ಕೊಳ್ಳಿ, ಎಚ್ಚರ. ತಂದೆ ಮತ್ತು ಹಿರಿಯರಿಂದ ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು ನಿಮಗೆ, ಅಥವಾ ನಿಮ್ಮ ತಂದೆಗೆ ತೊಂದರೆ ಆಗ್ಬೋದು. ಪಾಪ ಕಾರ್ಯಗಳಲ್ಲಿ ತೊಡಗಬೇಡಿ, ಪ್ರಶ್ನಾತೀತ ಒಪ್ಪಂದಗಳನ್ನ ಮಾಡ್ಕೋಬೇಡಿ, ಕರೆಕ್ಟಾಗಿ ಕ್ಲಿಯರ್ ಅಂಡ್ ಕ್ಲಿಯರ್ ಆಗಿರ್ಬೇಕು. ಆ ತರ ಮಾಡ್ಕೊಳ್ಳಿ. ಮಾನಸಿಕ ಹಿಂಸೆ ಇರುತ್ತೆ, ವೈರಾಗ್ಯ ಜೀವನದ ಬಗ್ಗೆ ಆಸಕ್ತಿ ಆಗುತ್ತೆ, ಅಥವಾ ಮಕ್ಕಳ ಜೊತೆಗೇನೆ ಕೆಲವರಿಗೆ ಕಲಹಗಳು ಉಂಟಾಗುತ್ತೆ, ಮನಸ್ತಾಪಗಳು ಉಂಟಾಗುತ್ತೆ. ಆಮೇಲೆ ಹೃದಯ ಸಂಬಂಧ ವ್ಯಾಧಿಗಳು ಹೆಚ್ಚಾಗ್ಬೋದು, ಕಷ್ಟಕಾಲ, ಅನೇಕ ವ್ಯಾಧಿಗಳಿಂದ ತೊಂದರೆ, ಅನೇಕ ಶತ್ರುಗಳು ಇಂದ ನಿಮಗೆ ಅನಾವಶ್ಯಕ ಖರ್ಚು, ಅನೇಕ ಶತ್ರುಗಳು ಉತ್ಪತ್ತಿಯಾಗುವಂಥದ್ದು, ಗುರಿ ಇಲ್ಲದೆ ಪ್ರಯಾಣಗಳನ್ನ ನೀವು ಮಾಡಬೇಕಾಗುವಂತಹ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಎಚ್ಚರ. ಶನಿ ಅನಾನುಕೂಲಕರವಾಗಿದ್ದರೆ ಮಿಥುನ ರಾಶಿಯವರಿಗೆ. ಹಾಗಾದ್ರೆ ಗುರು ವ್ಯಯಸ್ಥಾನಕ್ಕೆ ಬಂದ್ಬಿಟ್ಟ, ಮೋಕ್ಷ ಚಿಂತನೆಗಳು, ದೈವ ಚಿಂತನೆಗಳು, ಗುರು ಚೆನ್ನಾಗಿದ್ರೆ, ಅಂದ್ರೆ ಗುರು ನಿಮ್ಮ ಜಾತಕದಲ್ಲಿ ಅನುಕೂಲಕರವಾಗಿದ್ದರೆ ಒಳ್ಳೆ ದೈವ ಚಿಂತನೆಗಳನ್ನ ಮಾಡ್ತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ, ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಳೋಕೆ ಅವಕಾಶಗಳು ಮಾಡ್ಕೊಡ್ತಾನೆ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ. ಗುರು ಕೇತುವನ್ನ ನೋಡ್ತಾ ಇದ್ದಾನೆ, ಗುರು ದೃಷ್ಟಿ ಬಹಳ ಒಳ್ಳೆಯದು ಮಿಥುನ ರಾಶಿಯವರಿಗೆ. ಚತುರ್ಥ ಭಾವನ ನೋಡೋದ್ರಿಂದ ತಾಯಿಗಿರುವಂತಹ ಅನಾರೋಗ್ಯ ಸಮಸ್ಯೆ ಸಾಲ್ವ್ ಆಗ್ಬಿಡುತ್ತೆ. ಆದ್ರೆ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಮಾತ್ರ. ಅಕಸ್ಮಾತ್ ಗುರು ಚೆನ್ನಾಗಿಲ್ಲ ನಿಮ್ಮ ಜಾತಕದಲ್ಲಿ ಅಂದ್ರೆ ಸ್ಥಿರಾಸ್ತಿಗಳು ಮಾರಾಟ ಮಾಡುವಾಗ ತೊಂದರೆಗಳಿಗೆ ಸಿಲುಕಿ ಧನಕ್ಕೆ ತೊಂದರೆಯನ್ನ ಅನುಭವಿಸ್ತಾರೆ. ಕೆಲವರು ಪ್ರಾಪರ್ಟಿ ಇರುತ್ತೆ, ಮಾರ್ಬಿಡ್ತೀವಿ ಅಂತ ಅಗ್ರಿಮೆಂಟ್ ಮಾಡ್ಕೊಂತಾರೆ, ಏನೋ ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಡ್ತಾರೆ, ಆಮೇಲೆ ಅದು ಮಾರಕ್ಕೆ ಆಗಲ್ಲ, ಬಾಡಿಗೆಗಳಾಗ್ಲಿ ಲೀಸ್ ಆಗ್ಲಿ ಮಧ್ಯದಲ್ಲಿ ಏನೋ ತೊಂದರೆಗಳಾಗ್ಬಿಡುತ್ತೆ. ವಿವೇಚನೆ ಇಲ್ಲದೆ ಕೆಲವು ಟೈಮಲ್ಲಿ ಧನ ನಷ್ಟ ಮಾಡ್ಕೊಳ್ತೀರಿ, ಗೃಹದಲ್ಲಿ ಶಾಂತಿ ಇರಲ್ಲ, ವ್ಯರ್ಥ ಹೆಚ್ಚು ಖರ್ಚು ಮಾಡ್ತೀರಿ, ಅನಾರೋಗ್ಯ ಉಂಟಾಗುತ್ತೆ, ಕೆಟ್ಟ ವ್ಯವಹಾರ ಅಥವಾ ಜೂಜಾಟದಿಂದ ಧನ ನಷ್ಟ, ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋದು, ಶೇರ್ ತಗೊಳ್ಳಿ, ಯಾರು ಬೇಡ ಅಂತಿಲ್ಲ, ಏನೋ ಇಂಟ್ರಾಡೇ ಅಂತ ಮಾಡ್ಬಿಡೋದು, ಇವತ್ತೇ ತಗೊಂಡು ಇವತ್ತೇ ಮಾರ್ಬಿಡ್ಬೇಕು ಅನ್ನೋದು, ಆಮೇಲೆ ಎಲ್ಲೋ ಆಪ್ಷನ್ ಅಂಡ್ ಟ್ರೇಡಿಂಗ್ ಅಂತ ಮಾಡೋದು, ಏನು ಜ್ಞಾನ ಇಲ್ಲದೆ ಇವೆಲ್ಲ ಮಾಡುವಂಥದ್ದು. ಇವೆಲ್ಲ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ? ಧನ ನಷ್ಟ ಆಗುತ್ತೆ. ಜೂಜಾಟ ಆಡ್ತೀರಾ, ಧನ ನಷ್ಟ ಆಗುತ್ತೆ. ಹಾರ್ಸ್ ರೈಡಿಂಗ್ ಇರ್ಬೋದು, ಧನ ನಷ್ಟ ಆಗುತ್ತೆ. ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ಖರ್ಚು ಮಾಡ್ತೀರಾ. ಉನ್ನತ ಜಾತಿಯ ಸ್ತ್ರೀ ಜೊತೆ ಲೈಂಗಿಕ ಅಪರಾಧಗಳಿಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆಗಳಿದೆ. ಬೇಡವಾದ ಶತ್ರುಗಳು ನಿಮಗೆ ಇವ್ರ ಕಾಟನೇ ಬೇಡಪ್ಪ, ಇವ್ರ ಸವಸನೆ ಬೇಡಪ್ಪ ಅನ್ಸ್ತಾ ಇರುತ್ತೆ, ಆದ್ರೂ ಬಿಡ್ತಿರಲ್ಲ.
ಪೊಲೀಸ್ ಸ್ಟೇಷನ್ಗೆ ಎಳಿತಾರೆ, ಕೋರ್ಟ್ಗೆ ಎಳಿತಾರೆ, ಹಿಂಸೆ ಕೊಡ್ತಾ ಇರ್ತಾರೆ, ಮೂರ್ಖ ಜನರಿಂದ ತೊಂದರೆಯನ್ನ ಪಡಿತೀರಿ, ಆಕಸ್ಮಿಕ ದುರ್ಘಟನೆಗಳಿಗೆ ಸಿಲುಕೊಳ್ತೀರಾ, ಧನ ಮತ್ತು ಸಂಪತ್ತಿನ ಸಂಬಂಧ ದುಃಖವನ್ನ ಪಡುವಂತಹ ಪರಿಸ್ಥಿತಿ ಉದ್ಭವ ಆಗುತ್ತೆ ಗುರು ಅನಾನುಕೂಲಕರವಾಗಿದ್ರೆ. ಗುರು ಅನುಕೂಲಕರವಾಗಿದ್ರೆ ನಿಮಗೆ ಒಳ್ಳೆ ಫಲವನ್ನ ಕೊಡ್ತಾನೆ, ರೋಗದಿಂದ ನೀವು ಮುಕ್ತಿನೂ ಹೊಂದುತ್ತೀರಾ. ಗುರು ದೃಷ್ಟಿ ಒಳ್ಳೆಯದು ಅಂತೀವಿ. ಹಾಗೆ ನಿಮ್ಗೆ ಅಷ್ಟಮ ಭಾವನ ನೋಡ್ತಾರೆ, ಗುಪ್ತ ವಿದ್ಯೆಗಳನ್ನ ಕಲಿಯುವಂಥದ್ದು, ಅಕಲ್ಟ್ ಸೈನ್ಸ್ ಅಂತೀವಿ. ಇವೆಲ್ಲ ಜ್ಯೋತಿಷ ಶಾಸ್ತ್ರ, ವೇದಗಳು, ಮುಂದೆ ಆಗುವಂತ ಎಲ್ಲ ವಿಚಾರಗಳು, ರಿಸರ್ಚ್, ಇವೆಲ್ಲ ನೀವು ಕಲ್ತ್ಕೋಬಹುದು. ಗುರು ಅನುಕೂಲವಾಗಿದ್ದಾನ, ಶನಿ ಅನುಕೂಲಕರವಾಗಿದ್ದಾನ, ಅದನ್ನ ನೀವು ನಿಮ್ಮ ಜಾತಕವನ್ನು ನೀವು ತೋರಿಸಿದಾಗ ಸರಿಯಾದ ಫಲಗಳನ್ನ ಹೇಳ್ಬೋದು. ರಾಹು ಹತ್ತನೇ ಮೇಲಿದ್ದಾನೆ, ಅವಾಗ ನೀವು ವಿದೇಶದಲ್ಲಿ ಹಣ ಸಂಪಾದನೆ ಮಾಡೋದ್ರಿಂದ ಅತಿ ಹೆಚ್ಚು ಧನ ಲಾಭವನ್ನ ನೀವು ಮಾಡ್ಕೊಂತೀರಾ. ಯಾರ್ಯಾರೋ ಅಮೆರಿಕ, USA, Europe ಕಂಟ್ರಿಗಳಲ್ಲಿ ಅಥವಾ ಅರಬ್ ಇರಾನ್ ಈ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಲ್ಲಿ ಅತಿ ಹೆಚ್ಚು ಧನ ಲಾಭ ಆಗುವ ಸಾಧ್ಯತೆಗಳು ಇದೆ. ಅದಕ್ಕೆ ನಿಮ್ಮ ಜಾತಕವನ್ನ, ಜನ್ಮ ಜಾತಕವನ್ನ ತೋರಿಸಿದಾಗ ಈ ಮೇನ್ ಗ್ರಹಗಳು ಗುರು, ಶನಿ, ರಾಹು, ಕೇತುಗಳು ಈ ರಾಶಿ ಪರಿವರ್ತನೆ ಆಗೋ ಸಮಯದಲ್ಲಿ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಮಾಡಿರುವಂತ ಕರ್ಮಗಳನ್ನ ಕಳ್ಕೊಳ್ಳೋಕೆ ಬಹಳ ಉತ್ತಮವಾದಂತ ಸಮಯ. ಈ ಸಮಯದಲ್ಲಿ ನೀವು ಜಾತಕ ತೋರಿಸಿದಾಗ ನಾನು ನೀವು ಇಂಥ ಪರಿಹಾರ ಮಾಡ್ಕೊಳ್ಳಿ ಅಂದಾಗ ನೀವು ಮಾಡ್ಕೊಂಡ್ಬಿಟ್ರೆ ನಿಮಗೆ ಉತ್ತಮವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಮಿಥುನ ರಾಶಿ ಯುಗಾದಿ ವರ್ಷ ಭವಿಷ್ಯವನ್ನ ನಾನು ನಿಮ್ಗೆಲ್ಲ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೇನೇ ಡೌಟ್ ಇದ್ರೆ ನಿಮ್ಮ ಪರ್ಸನಲ್ ಜಾತಕವನ್ನು ತೋರಿಸಿ. ನೀವು ಹೊಸಬರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಲಕ್ಷಾಂತರ ಜನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಕೆಲವರು ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ, ಆಗ ಲೇಟೆಸ್ಟ್ ವಿಡಿಯೋ ನಿಮಗೆ ಬಂದು ತಲುಪಲ್ಲ. ಅದಕ್ಕೆ ಎಲ್ಲರೂ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಕೂಡ ಒತ್ತೋದನ್ನ ಮರಿಬೇಡಿ. ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ಕೂಡ. ಜ್ಯೋತಿಷ್ಯ ನಾಲೆಜ್ ಆಫ್ ಲೈಟ್ ಅಂತೀವಿ, ಜ್ಞಾನದ ಬೆಳಕು ಎಲ್ಲರಿಗೂ ಕೂಡ ಗೊತ್ತಾಗ್ಲಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.